ಶ್ರೀ ಮಹಾಗಣಪತಿಯೇ ನಮಃ. ಶ್ರೀ ಕ್ಷೇತ್ರ sowtadka ಮಹಾಗಣಪತಿ ಕ್ಷೇತ್ರವು ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ಧಾರ್ಮಿಕ ಧರ್ಮಾದಾಯ ದತ್ತಿ ಇಲಾಖಾ ವ್ಯಾಪ್ತಿಗೊಳಪಟ್ಟ ಪ್ರವರ್ಗ ಎಗೆ ಸೇರಿದ ಅಧಿಸೂಚಿತ ಸಂಸ್ಥೆಯಾಗಿದ್ದು, ಮಾನ್ಯ ಕರ್ನಾಟಕ ಸರ್ಕಾರದ ಆದೇಶದನ್ವಯ ದಿನಾಂಕ ಮೂರು ಎರಡು ಸಾ ಎರಡು ಸಾವಿರದ ಇಪ್ಪತ್ತೊಂದರಿಂದ ಅನ್ವಯ ಆಗುವಂತೆ ಮೂರು ವರ್ಷದ ಅವಧಿಗೆ ಒಂಬತ್ತು ಸದಸ್ಯರನ್ನೊಳಗೊಂಡ ವ್ಯವಸ್ಥಾಪನಾ ಸಮಿತಿ ರಚನೆಯಾಗಿದ್ದು, ಪ್ರಸಕ್ತ ದಿನಾಂಕ ಮೂರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ವ್ಯವಸ್ಥಾಪನಾ ಸಮಿತಿಯ ಅವಧಿಯು ಮುಕ್ತಾಯವಾಗಲಿದೆ. ಈ ಮೂರು ವರ್ಷದ ಅವಧಿಯಲ್ಲಿ ಎಂಟು ಮಂದಿ ಸದಸ್ಯರನ್ನೊಳಗೊಂಡ ವ್ಯವಸ್ಥಾಪನಾ ಸಮಿತಿ ಕಾರ್ಯನಿರ್ವಹಿಸಿದ್ದು, ಈ ಸಂದರ್ಭದಲ್ಲಿ ದೇವಳದಲ್ಲಿ ಕೈಗೊಳ್ಳಲಾದ ಕಾರ್ಯಚಟುವಟಿಕೆಗಳ ಬಗ್ಗೆ ನಾನು ಈ ಕೆಳಗಿನಂತೆ ತಮಗೆ ತಿಳಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಧಾರ್ಮಿಕ ಚಟುವಟಿಕೆಗಳು ನಮ್ಮ ಕ್ಷೇತ್ರದಲ್ಲಿ ಏನೆಲ್ಲ ಆಗ್ತಾ ಇದೆ ಆಯಿತು. ಕ್ಷೇತ್ರದಲ್ಲಿ ಹಮ್ಮಿಕೊಂಡಂತಹ ಅಭಿವೃದ್ಧಿ ಕಾರ್ಯಗಳು, ಸಾಮಾಜಿಕ ಚಟುವಟಿಕೆಗಳು ಮತ್ತು ಮುಂದೆ ಕ್ಷೇತ್ರದ ಅಭಿವೃದ್ಧಿಗಾಗಿ ಕೈಗೊಳ್ಳಬೇಕಾದಂತಹ ಕಾರ್ಯಗಳು, ಇದರ ಬಗ್ಗೆ ನಾನು ನಿಮಗೆ ಕೂಲಂಕುಷವಾಗಿ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಧಾರ್ಮಿಕ ಚಟುವ ಚಟುವಟಿಕೆಗಳ ವಿಭಾಗದಲ್ಲಿ ನಮಗೆ ದೇವಳದಲ್ಲಿ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೊಂದರಂದು ನಡೆಸಲಾದ ಪ್ರಶ್ನಾಚಿಂತನೆಯಲ್ಲಿ ಕಂಡುಬಂದಂತೆ ದೇವಳದ ಅಭಿವೃದ್ಧಿ ಕಾರ್ಯಗಳಿಗೆ ಪೂರಕವಾಗಿ ದುರ್ಗಾ ಪೂಜೆಯನ್ನು ನಿರಂತರವಾಗಿ ಹನ್ನೆರಡು ತಿಂಗಳು ನಡೆಸಿ ಅಂತಿಮವಾಗಿ ಚಂಡಿಕಾ ಹೋಮ ನಡೆಸಲಾಗಿರುತ್ತದೆ. ದೇವಳದ ವಾರ್ಷಿಕ ಜಾತ್ರೆ ಮೂಡಪ್ಪ ಸೇವೆಯ ಮೊದಲು ಎರಡು ದಿನಗಳಲ್ಲಿ ಭಜನೋತ್ಸವ ಹಾಗೂ ಯಕ್ಷೋತ್ಸವದಂತಹ ವಿಶೇಷ ಕಾರ್ಯಕ್ರಮಗಳನ್ನು ಎರಡು ಸಾವಿರದ ಇಪ್ಪತ್ತೆರಡು ಹಾಗೂ ಎರಡು ಸಾವಿರದ ಇಪ್ಪತ್ತ ಮೂರನೇ ಸಾಲಿನಲ್ಲಿ ಯಶಸ್ವಿಯಾಗಿ ನಾವು ಜರುಗಿಸಿರುತ್ತೇವೆ. ದೇವಳದಲ್ಲಿ ಅನೇಕ ಧಾರ್ಮಿಕ ಚಟುವಟಿಕೆಗಳಿಗೆ ಪ್ರೋತ್ಸಾಹ ನೀಡಲಾಗುತ್ತಿದ್ದು, ಪ್ರತಿ ಭಾನುವಾರ ಹಾಗೂ ಸಂಕಷ್ಟಹರ ಚತುರ್ಥಿ ದಿನಗಳಲ್ಲಿ ಶ್ರೀ ಪುರುಷೋತ್ತಮ ನಾಯಕ್ ಉಪ್ಪಿನಂಗಡಿ ಅವರ ನೇತೃತ್ವದಲ್ಲಿ ಕಳೆದ ಎರಡು ವರ್ಷಗಳಿಂದ ನಿರಂತರವಾಗಿ ಜಿಲ್ಲೆಯ ವಿವಿಧ ಆಹ್ವಾನಿತ ಭಜನಾ ತಂಡಗಳಿಗೆ ಭಜನಾ ಸೇವೆ ನಡೆಸಲು ಅವಕಾಶ ಕಲ್ಪಿಸಲಾಗಿದೆ. ಕ್ಷೇತ್ರದಲ್ಲಿ ನಾವು ಕೈಗೊಂಡಂತಹ ಅಭಿವೃದ್ಧಿ ಕಾರ್ಯಗಳು, ಕ್ಷೇತ್ರದ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ದಿನಾಂಕ ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೊಂದರಂದು ನಡೆಸಲಾದ ಪ್ರಶ್ನಾಚಿಂತನೆಯಲ್ಲಿ ಕಂಡುಬಂದಂತೆ ದೇವಳಕ್ಕೆ ಅಗತ್ಯ ಜಮೀನನ್ನು ಕಾಯ್ದಿರಿಸುವ ಬಗ್ಗೆ ಅಗತ್ಯ ಕ್ರಮ ಕೈಗೊಂಡು ಕೈಗೊಂಡಿರುವಂತೆ ನಮ್ಮ ಸಮಿತಿಯ ಸದಸ್ಯರ ಒಕ್ಕರಲ ಪ್ರಯತ್ನದಿಂದ ಕಡೀರ ಎಂಬ ಜಾಗದಲ್ಲಿ ದೇವಸ್ಥಾನಕ್ಕೆ ಸಂಬಂಧಿಸಿದ ನಾಗಬನ ಹಾಗೂ ನಾಗ ಸಾನ್ನಿಧ್ಯವಿರುವಂತಹ ಐದು ಎಕರೆ ಜಮೀನು, ದೇವಳದ ವತಿಯಿಂದ ನಡೆಸಲ್ಪಡುವ ಗೋಶಾಲೆಗೆ ಪಾಯಿಂಟ್ ಎಂಟು ಸೊನ್ನೆ ಎಕರೆ ಜಮೀನು ಹಾಗೂ ಅನಾಧೀನ ಸ್ಥಳದಲ್ಲಿ ಕಂಡುಬಂದಿದ್ದಂತಹ ಪಾಯಿಂಟ್ ಎಂಬತ್ತೊಂಬತ್ತು ಎಕರೆ ಜಮೀನನ್ನು ಮಾನ್ಯ ದಕ್ಷಿಣ ಜಿಲ್ಲಾಧಿಕಾರಿ ಶ್ರೀ ರವಿಕುಮಾರ್ ಅವರು ದೇವಳದ ಹೆಸರಿಗೆ ಕಾಯ್ದಿರಿಸಿ ಆದೇಶಿಸಿರುತ್ತಾರೆ. ದೇವಳದ ಪ್ರಾರಂಭದಲ್ಲಿ ಮೂರು ಪಾಯಿಂಟ್ ಏಳು ಎಕರೆ ಜಮೀನು ಇದ್ದು, ಪ್ರಸಕ್ತ ಒಟ್ಟು ನಮ್ಮ ಅವಧಿಯ ಮುಗಿಯುವ ಸಂದರ್ಭದಲ್ಲಿ ಹತ್ತು ಪಾಯಿಂಟ್ ಮೂರು ಒಂಬತ್ತು ಎಕರೆ ಜಮೀನು ದೇವಳದ ಅಧೀನದಲ್ಲಿದೆ ಎಂದು ತಿಳಿಸಲಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ.
ದೇವಳದ ಅಧೀನಕ್ಕೆ ಜಮೀನು ಹಸ್ತಾಂತರವಾದ ಕೂಡಲೇ ದೇವಳದ ಧಾರ್ಮಿಕ ಅಭಿವೃದ್ಧಿ ಕಾರ್ಯಗಳನ್ನು ಸುಲಲಿತವಾಗಿ ಚಲಿಸುವ ಚಲಿಸಲು ಅನುಕೂಲವಾಗಿದ್ದು, ಕಡೀರ ನಾಗಬನ ಹಾಗೂ ನಾಗ ಸಾನ್ನಿಧ್ಯವಿರುವಂತಹ ಐದು ಎಕರೆ ಜಮೀನಿನಲ್ಲಿ ಕಡೀರ ನಾಗಬನವನ್ನು ಸ್ಥಳೀಯ ಭಕ್ತಾದಿಗಳ ಸಹಕಾರದೊಂದಿಗೆ ಪುನರ್ನಿರ್ಮಾಣ ಮತ್ತು ದೇವಳಕ್ಕೆ ಮಂಜೂರಾದ ಎಂಬತ್ತೊಂಬತ್ತು ಪಾಯಿಂಟ್ ಎಂಬತ್ತೊಂಬತ್ತು ಎಕರೆ ಜಮೀನಿನಲ್ಲಿ ಸುಮಾರು ಏಳು ಪಾಯಿಂಟ್ ನಾಲ್ಕು ಲಕ್ಷ ವೆಚ್ಚದಲ್ಲಿ ರಕ್ತೇಶ್ವರಿ ಗುಡಿ, ರು ಎರಡು ಪಾಯಿಂಟ್ ಒಂದು ಲಕ್ಷ ರು ವೆಚ್ಚದಲ್ಲಿ ನಾಗಾಲಯ ನಿರ್ಮಾಣ ಕಾಮಗಾರಿ ಹಾಗೂ ಸ್ಥಳೀಯ ಭಕ್ತಾದಿಗಳ ಸಹಕಾರದಿಂದ ಪಂಜುರ್ಲಿ ದೈವದ ಕಟ್ಟೆಯನ್ನು ಪೂರ್ಣಗೊಳಿಸಿ ದಿನಾಂಕ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರತಿಷ್ಠಾ ಕಾರ್ಯಕ್ರಮಗಳು ಕ್ಷೇತ್ರದ ತಂತ್ರಿಗಳಾದ ಶ್ರೀ ನಾಗೇಶ್ ತಂತ್ರಿ ಇವರ ನೇತೃತ್ವದಲ್ಲಿ ಹಾಗೂ ವಾಸ್ತುತಜ್ಞ ಶ್ರೀ ಜಗನ್ನಿವಾಸರಾವ್ ಪುತ್ತೂರು ಅವರ ಮಾರ್ಗದರ್ಶನದಂತೆ ನಡೆಯಲಿದೆ. ಅಭಿವೃದ್ಧಿ ಕಟ್ಟಡ ಕಾಮಗಾರಿಗಳಿಗೆ ಸಂಬಂಧಿಸಿದಂತೆ ಒಟ್ಟು ರು ಮೂವತ್ತ್ನಾಲ್ಕು ರು ವೆಚ್ಚದಲ್ಲಿ ರಂಗಮಂದಿರ ನಿರ್ಮಾಣ, ಮುಂ ರಂಗಮಂದಿರದ ಮುಂಭಾಗ ಶೀಟು ಅಳವಡಿಕೆ ಕಾಮಗಾರಿ, ಇದನ್ನು ಬಯಲು ರಂಗಮಂದಿರ ಅಂತ ನಾವೀಗ ನಾಮಕರಣ ಮಾಡಿದ್ದೇವೆ. ಹಾಗೂ ರು ಮೂರು ಲಕ್ಷ ರು ವೆಚ್ಚದಲ್ಲಿ ಭಕ್ತಾದಿಗಳಿಗೆ ಸರತಿ ಸಾಲಿನಲ್ಲಿ ಸಾಗಲು ಅನುಕೂಲವಾಗುವಂತೆ ಸ್ಟೀಲ್ ರೇಲಿಂಗ್ ಅಳವಡಿಕೆ, ಕೆನರಾ ಬ್ಯಾಂಕಿನ ಸಿ ಎಸ್ ಆರ್ ಫಂಡ್ ಅನುದಾನದಿಂದ ರು ಹತ್ತು ಲಕ್ಷ ರು ವೆಚ್ಚದಲ್ಲಿ ನೂತನ ಕೌಂಟರ್ ನಿರ್ಮಾಣ ಕಾಮಗಾರಿಗಳನ್ನು ಈಗಾಗಲೇ ಪೂರ್ತಿಗೊಳಿಸಲಾಗಿದೆ. ಅದು ಈ ಸೇವಾ ಕೌಂಟರ್ ನಾಡಿದ್ದು ಉದ್ಘಾಟನೆಗೆ ಸಜ್ಜುಗೊಂಡಿದೆ. ಕಡೀರ ನಾಗಬನ ಪಾಯಿಂಟ್ ಐದು ಎಕರೆ ಜಮೀನಿನ ಸುತ್ತ ಸುಮಾರು ಎರಡು ಪಾಯಿಂಟ್ ಐದು ಲಕ್ಷ ರು ವೆಚ್ಚದಲ್ಲಿ ಆವರಣ ರಚನೆ ತ ಕಾಮಗಾರಿಯು ಅಂತಿಮ ಹಂತದಲ್ಲಿದೆ. ಜಿಲ್ಲಾ ಪಂಚಾಯತ್ ವತಿಯಿಂದ ರು ಹತ್ತೊಂಬತ್ತು ಲಕ್ಷ ರು ವೆಚ್ಚದಲ್ಲಿ ಅಡುಗೆ ಅನಿಲ ಘಟಕವನ್ನು ನಿರ್ಮಾಣ ಮಾಡಿ ಅಡುಗೆ ಅನಿಲವನ್ನು ಅನ್ನಛತ್ರದಲ್ಲಿ ಸಾರ್ವಜನಿಕರಿಗೆ ಅಡಿಗೆ ಮಾಡಲಿಕ್ಕೆ ಉಪಯೋಗ ಮಾಡಲಿಕ್ಕೆ ಬಳಕೆ ಮಾಡಲಿಕ್ಕೆ ಆಗ್ತಾ ಇದೆ. ರು ಎಂಬತ್ತು ಲಕ್ಷ ರು ವೆಚ್ಚದಲ್ಲಿ ತ್ಯಾಜ್ಯ ವಿಲೇವಾರಿ ಘಟಕ ನಿರ್ಮಾಣ ಕಾಮಗಾರಿ, ರು ಮೂರು ಪಾಯಿಂಟ್ ಎರಡು ಐದು ಲಕ್ಷ ರು ವೆಚ್ಚದಲ್ಲಿ ರಂಗಮಂದಿರ ಮುಂಭಾಗ ಚರಂಡಿ ನಿರ್ಮಾಣ ಕಾಮಗಾರಿ, ರು ಏಳು ಪಾಯಿಂಟ್ ಮೂರು ಲಕ್ಷ ವೆಚ್ಚದಲ್ಲಿ ಗೋಶಾಲೆ ಆವರಣ ರಚನೆ, ರು ಮೂರು ಪಾಯಿಂಟ್ ಏಳು ಮೂರು ಲಕ್ಷ ವೆಚ್ಚದಲ್ಲಿ ಶಿಶುಮಂದಿರ ಆವರಣ ರಚನೆ, ಇಪ್ಪತ್ತೆರಡು ಇಪ್ಪತ್ತು ಲಕ್ಷ ರು ವೆಚ್ಚದಲ್ಲಿ ಗೋಶಾಲೆಗೆ ಇಂಟರ್ಲಾಕ್ ಅಳವಡಿ ಒದಗಿಸಿ ಅಳವಡಿಸುವುದು, ರು ಏಳು ಪಾಯಿಂಟ್ ಐದು ಲಕ್ಷ ವೆಚ್ಚದಲ್ಲಿ ಶಿಶುಮಂದಿರ ನವೀಕರಣ ಕಾಮಗಾರಿ ಹಾಗೂ ರು ನೂರ ಎಪ್ಪತ್ತೈದು ಲಕ್ಷ ವೆಚ್ಚದಲ್ಲಿ ಕ್ಷೇತ್ರದಲ್ಲಿ ಕ್ಷೇತ್ರಕ್ಕೆ ಸುಸಜ್ಜಿತವಾದ ದಾಸ್ತಾನು ಕೊಠಡಿಯನ್ನು ಒಳಗೊಂಡಂತಹ ಪ್ರಸಾದ ತಯಾರಿ ಕಟ್ಟಡವನ್ನು ನಿರ್ವಹಿಸುವ ಬಗ್ಗೆ ಅಂದಾಜು ಪಟ್ಟಿಯನ್ನು ತಯಾರಿಸಿ ಇಲಾಖಾ ನಿಯಮಾನುಸಾರ ಜರುಗಿಸಬೇಕಾದ ಅಗತ್ಯ ಕ್ರಮಗಳು ಚಾಲನೆಯಲ್ಲಿವೆ. ಇನ್ನುಳಿದಂತೆ ದೇವಳದಲ್ಲಿ ಭಕ್ತಾದಿಗಳಿಗೆ ನೀಡಲಾಗುವ ಸೇವಾ ರಶೀದಿಗಳ ಬಗ್ಗೆ ಅತ್ಯಾಧುನಿಕ ಬಿಲ್ಲಿಂಗ್ ತಂತ್ರಾಂಶ ಅಳವಡಿಸಿ ಗಣೀಕೃತ ಟ್ಯಾಲಿ ತಂತ್ರಾಂಶದಲ್ಲಿ ಬಿಲ್ಲಿಂಗ್ ವ್ಯವಸ್ಥೆ, ದೇವಳದಲ್ಲಿ ಸಾಮಗ್ರಿಗಳನ್ನು ದಾಸ್ತಾನಿ ದಾಸ್ತಾನೀಕರಿಸಲು ವ್ಯವಸ್ಥಿತ ದಾಸ್ತಾನು ಕೊಠಡಿ ರಚಿಸಿ ವ್ಯವಸ್ಥಿತವಾಗಿ ವಿವರಿಸುವ ವ್ಯವಸ್ಥೆ ವಿತರಿಸುವ ವ್ಯವಸ್ಥೆ, ಕೆನರಾ ಬ್ಯಾಂಕ್ ಅನುದಾನದಲ್ಲಿ ಅನ್ನಛತ್ರದಲ್ಲಿ ಅನ್ನಪ್ರಸಾದ ಸ್ವೀಕರಿಸಿದ ತಟ್ಟೆ ತೊಳೆಯಲು ಬಿಸಿ ನೀರಿನ ವ್ಯವಸ್ಥೆಗೆ ಸೋಲಾರ್ ಅಳವಡಿಕೆ, ಗುಡುಗು ಸಿಡಿಲಿನಿಂದ ರಕ್ಷಣೆಗೆ ಎರಡು ಪಾಯಿಂಟ್ ಐದು ಲಕ್ಷ ವೆಚ್ಚದಲ್ಲಿ ಎರಡು ಮಿಂಚು ನಿರೋಧಕ ಘಟಕಗಳ ಅಳವಡಿಕೆ, ಸೋಲಾರ್ ಲೈಟ್ ಅಳವಡಿಕೆ, ಕಲಾಮಂದಿರಕ್ಕೆ ಮುನ್ನೂರು ನೀಲ್ ಕಮಲ್ ಕುರ್ಚಿಗಳ ಖರೀದಿ, ಸೇವಾ ಕೌಂಟರಿಗೆ ಆನ್ಲೈನ್ ಯು ಪಿ ಎಸ್ ಅಳವಡಿಕೆ, ಇ ಹುಂಡಿ ವ್ಯವಸ್ಥೆ, ಹುಂಡಿ ಎಣಿಕೆ ಎಣಿಕೆಗೆ ಎಣಿಕೆ ಯಂತ್ರ, ಹೂತೋಟ ಅಭಿವೃದ್ಧಿ, ಪಾರ್ಕಿಂಗ್ ಸ್ಥಳದಲ್ಲಿ ವನಮಹೋತ್ಸವ ಸಂದರ್ಭದಲ್ಲಿ ಸಸಿಗಳನ್ನು ನೆಟ್ಟಿರುವುದು, ಚಿನ್ನ ಬೆಳ್ಳಿ ಭದ್ರತೆಗೆ ಸ್ಟೀಲ್ ಕಪಾಟು ಖರೀದಿ, ತುಲಾಭಾರ ವ್ಯವಸ್ಥೆ, ಭದ್ರತೆಗೆ ಸಿ ಸಿ ಕ್ಯಾಮರಾ ಅಳವಡಿಕೆ, ಧ್ವನಿವರ್ಧಕ ಖರೀದಿ ಮುಂತಾದ ಕಾರ್ಯಗಳನ್ನು ನಡೆಸುತ್ತಾ ಇದರ ಜೊತೆಗೆ ಈ ಚಿಂತನೆಗಳನ್ನು ನಡೆಸಿ ಕಾರ್ಯಗತಗೊಳಿಸಲಾಗಿದೆ. ಹಾಗೆ ಸಾಮಾಜಿಕ ಚಟುವಟಿಕೆಗಳ ಅಡಿಯಲ್ಲಿ ಸಮಿತಿಯ ಆಡಳಿತಾವಧಿಯ ಪ್ರಾರಂಭಿಕ ಹಂತದಲ್ಲಿ ಕೋವಿಡ್ ಸಾಂಕ್ರಾಮಿಕ ರೋಗದಿಂದ ಸಂಕಷ್ಟಕ್ಕೀಡಾದ ದೇವಳದ ಸಿಬ್ಬಂದಿಯವರು, ಆಶಾ ಕಾರ್ಯಕರ್ತೆಯರು ಹಾಗೂ ಸಿ ವರ್ಗದ ದೇವಾಲಯದ ಅರ್ಚಕರಿಗೆ ಜಿನಸು ಸಾಮಗ್ರಿ ಟಿಕ್ ಕಿಟ್ಗಳನ್ನು ವ್ಯವಸ್ಥಿತವಾಗಿ ವಿತರಿಸುವ ಬಗ್ಗೆ ಅಗತ್ಯ ಕ್ರಮ, ಸ್ಥಳೀಯರಿಗೆ ಅನುಕೂಲವಾಗುವಂತೆ ದೇವಳದಲ್ಲಿ ಉಚಿತ ಕಣ್ಣಿನ ತಪಾಸಣಾ ಶಿಬಿರ, ಉಚಿತ ಆರೋಗ್ಯ ಹಾಗೂ ದಂತ ತಪಾಸಣಾ ಶಿಬಿರ, ಶಾಲಾ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಬೇಸಿಗೆ ಶಿಬಿರ ಹಾಗೂ ಸನ್ಮಾನ್ಯ ಪ್ರಧಾನಮಂತ್ರಿಯವರ ಚಿಂತನೆಯಂತೆ ವಿಶ್ವ ಯೋಗ ದಿನಾಚರಣೆಯನ್ನು ದೇವಳದಲ್ಲಿ ಆಚರಿಸಲಾಗಿದ್ದು, ಸಾಮಾಜಿಕ ಚಟುವಟಿಕೆಗಳ ಬಗ್ಗೆಯೂ ಕ್ಷೇತ್ರದಿಂದ ಅವಶ್ಯ ಸಹಕಾರ ನೀಡಲಾಗಿದೆ. ಕ್ಷೇತ್ರದ ಪಕ್ಕದಲ್ಲೇ ಇರುವ ಶೈಕ್ಷ ಶೈಕ್ಷಣಿಕ ಸಂಸ್ಥೆಯಾದ ಶ್ರೀರಾಮ ಶಾಲೆ ಪಟ್ಟೂರು, ಇಲ್ಲಿನ ಶಾಲಾ ವಿದ್ಯಾರ್ಥಿಗಳಿಗೆ ಮಧ್ಯಾಹ್ನದ ಭೋಜನ ಪ್ರಸಾದವನ್ನು ದೇವಳದಿಂದ ಪ್ರತಿನಿತ್ಯ ವಿವರಿ ವಿತರಿಸಲಾಗುತ್ತಿದೆ. ದೇವಳದ ವತಿಯಿಂದ ನಡೆಸಲ್ಪಡುವ ಶಿಶು ಮಂದಿರದಲ್ಲಿ ಹಿಂದೂ ಧಾರ್ಮಿಕ ಶಿಕ್ಷಣವನ್ನು ಬೋಧಿಸಲಾಗುತ್ತಿದ್ದು, ಸುಮಾರು ನಲವತ್ತೈದು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಈವರೆಗೆ ಮಾನ್ಯ ಶಾಸಕರ ನಿರ್ದೇಶನದಂತೆ ತಾಲೂಕಿನ ಸರಿಸುಮಾರು ನೂರ ಐದು ದೇವಸ್ಥಾನ, ಮೂವತ್ತೈದು ದೈವಸ್ಥಾನ, ಮೂವತ್ತು ಭಜನಾ ಮಂಡಳಿ, ಮೂವತ್ತೈದು ಸಂಘ ಸಂಸ್ಥೆಗಳಿಗೆ ಜಾತ್ರಾ ಮಹೋತ್ಸವ, ಬ್ರಹ್ಮಕಲಶೋತ್ಸವ ಹಾಗೂ ವಿಶೇಷ ಸಂದರ್ಭದಲ್ಲಿ ದೇವಳದಿಂದ ಪ್ರಸಾದ ರೂಪದಲ್ಲಿ ದಿನಸು ಸಾಮಗ್ರಿಗಳನ್ನು ಒದಗಿಸಿ ಸಹಕರಿಸಲಾಗಿದೆ. ದಿನಾಂಕ ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ದಿನಾಂಕ ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ದೇವಳದಲ್ಲಿ ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳ ಲೋಕಾರ್ಪಣೆ ಕಾರ್ಯಕ್ರಮ ಜರುಗಲಿದ್ದು, ದಿನಾಂಕ ಇಪ್ಪತ್ತೇಳು ಒಂದು ಇಪ್ಪತ್ತ್ನಾಲ್ಕರಂದು ದೇವತಾ ಪ್ರಾರ್ಥನೆ, ನಾಗಬನದಲ್ಲಿ ಸ್ವಸ್ತಿ ಪುಣ್ಯಾಹ ವಾಚನ, ಪ್ರಾಸಾದ ಶುದ್ಧಿ, ಸ್ಥಳ ಶುದ್ಧಿ, ರಕ್ ರಕ್ಷೋ ರಾಕ್ಷೋಘ್ನ ಹೋಮ, ವಾಸ್ತು ಹೋಮ, ವಾಸ್ತು ಪೂಜಾ ಬಲಿ, ಪ್ರಸ್ ಪ್ರಾಕಾರ ಬಲಿ ಮತ್ತು ಕ್ರಮಾಂಕ ದಿನಾಂಕ ಇಪ್ಪತ್ತೆಂಟು ಒಂದು ಇಪ್ಪತ್ತ್ನಾಲ್ಕರಂದು ಕಡಿರ ನಾಗಬನ ಮತ್ತು ರಕ್ತೇಶ್ವರಿ ಗುಡಿ ಬಳಿ ಮಹಾಗಣಪತಿ ಹೋಮ, ಪ್ರತಿಷ್ಠಾ ಹೋಮ, ಕಲಶ ಪೂಜೆ, ಶ್ರೀ ನಾಗದೇವರ ಪ್ರತಿಷ್ಠೆ, ರಕ್ತೇಶ್ವರಿ ಪಂಜುರ್ಲಿ ದೈವಗಳ ಪ್ರತಿಷ್ಠೆ, ಕಡಿರ ನಾಗಬನದಲ್ಲಿ ಶ್ರೀ ನಾಗದೇವರ ಪುನಃಪ್ರತಿಷ್ಠೆ ಮತ್ತು ಸಾಯಂಕಾಲ ಐ ಮೂರು ಗಂಟೆಯಿಂದ ಭಜನಾ ಸೇವೆ ಇದು ನಡೀಲಿಕ್ಕಿದೆ. ದಿನಾಂಕ ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಲೋಕ ಕಲ್ಯಾಣಾರ್ಥವಾಗಿ ಅಷ್ಟೋತ್ತರ ಸಹಸ್ರ ನಾಳಿಕೇರ ಗಣಪತಿ ಹೋಮ ಕಾರ್ಯಕ್ರಮವು ಜರುಗಲಿದೆ. ಹಾಗೂ ಅದೇ ದಿನ ತಾಯಂದಿರು ಮಕ್ಕಳಿಗೆ ಹಾಲುಣಿಸುವ ನೂತನ ಕೊಠಡಿಯನ್ನು ರಾಜ್ಯ ಧಾರ್ಮಿಕ ಪರಿಷತ್ ಸದಸ್ಯೆಯಾದ ಶ್ರೀಮತಿ ಮಲ್ಲಿಕಾ ಪ್ರಶಾಂತ್ ಪಕ್ಕಳ ಮಲಾರಬೀಡು ಇವರು ಲೋಕಾರ್ಪಣೆ ಮಾಡಲಿದ್ದಾರೆ. ಕ್ಷೇತ್ರ ಪರಿಚಯದ ಪುಸ್ತಕವನ್ನು ಉಜಿರೆ ಶ್ರೀ ಜನಾರ್ದನ ಸ್ವಾಮಿ ದೇವಸ್ಥಾನದ ಅನುವಂಶಿಕ ಆಡಳಿತ ಮುಕ್ತೇಸರರಾದ ಶ್ರೀ ಶರತ್ಕೃಷ್ಣ ಪಡ್ವೆಟ್ನಾಯ ಅವರು ಲೋಕಾರ್ಪಣೆ ಮಾಡಲಿಕ್ಕಿದ್ದಾರೆ. ದೇವಳದ ವಾಸ್ತುತಜ್ಞ ಶ್ರೀ ಜಗನ್ನಿವಾಸರಾವ್ ಪುತ್ತೂರು ಹಾಗೂ ಶ್ರೀ ಶ್ರೀಧರ್ ಭಟ್, ಸಂಸ್ಕೃತ ಸಂಸ್ಕೃತ ಪ್ರಾಧ್ಯಾಪಕರು, ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜು ಉಜಿರೆ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಬೆಳಿಗ್ಗೆ ಹತ್ತು ಗಂಟೆಯಿಂದ ಶ್ರೀಮತಿ ಶರಣ್ಯ ನಂದನ್ ಮತ್ತು ಬಳಗದವರು ಬೆಂಗಳೂರು ಇವರಿಂದ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕಾರ್ಯಕ್ರಮವು ಜರುಗಲಿದೆ. ಕ್ಷೇತ್ರದ ಅಭಿವೃದ್ಧಿಗಾಗಿ ಮುಂದೆ ಶೀಘ್ರ ಕೈಗೊಳ್ಳಬೇಕಾಗಿರುವಂತಹ ಕಾರ್ಯಕ್ರ ಕಾರ್ಯಗಳು. ದೇವಳದ ವತಿಯಿಂದ ಗೋಶಾಲೆಯನ್ನು ನಡೆಸಲಾಗುತ್ತಿದ್ದು, ಇನ್ನೂರ ಮೂವತ್ತಕ್ಕೂ ಅಧಿಕ ಗೋವುಗಳನ್ನು ಪೋಷಿಸಲಾಗುತ್ತಿದ್ದು, ಪ್ರಸಕ್ತ ಬರೇ ಎಂ ಎಂಬತ್ತು ಸೆನ್ಸ್ ಜಾಗದಲ್ಲಿ ಅಧಿಕ ಸಂಖ್ಯೆಯ ಗೋವುಗಳನ್ನು ಪೋಷಿಸಲಾಗುತ್ತಿದ್ದು, ದೇವಳದ ಎಂ ಈಗ ಇರುವ ಎಂಬತ್ತು ಸೆನ್ಸ್ ಜಾಗದಲ್ಲಿ ಈ ಗೋವುಗಳನ್ನು ಪೋಷಿಸಲಾಗುತ್ತಿದೆ. ದೇವಳದ ಪಕ್ಕದಲ್ಲಿ ಲಭ್ಯವಿರುವ ಕೆ ಸಿ ಡಿ ಸಿ ಸ್ವಾಧೀನದಲ್ಲಿರುವ ಸರಕಾರಿ ಹತ್ತು ಎಕರೆ ಜಮೀನನ್ನು ದೇವಳಕ್ಕೆ ಮಂಜೂರುಗೊಳಿಸುವಂತೆ ಕೋರಿ ಮನವಿ ಸಲ್ಲಿಸಲಾಗಿದೆ. ಅದೇ ರೀತಿ ದೇವಳದ ಪಕ್ಕದಲ್ಲಿರುವ ಇನ್ನೂರ ನಲವತ್ತು ಬಾರ್ ಎರಡು ಬಿ ಎಲ್ಲಿ ಪಾಯಿಂಟ್ ಐದು ಐದು ಎಂಟು ಎಕರೆ ಸರ್ಕಾರಿ ಜಮೀನು, ಸರ್ವೆ ನಂಬರ್ ಮುನ್ನೂರ ಹದಿನೆಂಟು ಬಾರ್ ಐದರಲ್ಲಿ ಪಾಯಿಂಟ್ ಆರು ಒಂಬತ್ತು ಎಕರೆ ಸರ್ವ ಸರ್ಕಾರಿ ಜಮೀನು ಇದ್ದು, ಇದು ದೇವಳದ ಅಭಿವೃದ್ಧಿಗೆ ಪೂರಕವಾಗಿದ್ದು, ಈ ಜಮೀನನ್ನು ದೇವಳಕ್ಕೆ ಮಂಜೂರುಗೊಳಿಸುವಂತೆ ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಮನವಿ ಸಲ್ಲಿಸಲಾಗಿದೆ. ಪ್ರಸ್ತಾವಿತ ಜಮೀನನ್ನು ಆದಷ್ಟು ಶೀಘ್ರ ಕಂದಾಯ ಇಲಾಖಾ ಅಧಿಕಾರಿಗಳು ದೇವಳಕ್ಕೆ ಮಂಜೂರುಗೊಳಿಸುವಂತೆ ಅವರನ್ನೆಲ್ಲ ಮತ್ತೊಮ್ಮೆ ನಾವು ವ್ಯವಸ್ಥಾಪನಾ ಸಮಿತಿಯ ಪರವಾಗಿ ಹಾಗೂ ದೇವಳದ ಪರವಾಗಿ ವಿನಂತಿಸುತ್ತಿದ್ದೇವೆ. ಈಗಾಗಲೇ ದಿನನಿತ್ಯ ಎರಡು ಸಾವಿರಕ್ಕೂ ಅಧಿಕ ಭಕ್ತಾದಿಗಳು ಪ್ರತಿನಿತ್ಯ ಅನ್ನಪ್ರಸಾದ ಸ್ವೀಕರಿಸುತ್ತಿದ್ದು, ಅನ್ನಛತ್ರದ ಮೇಲಂತಸ್ತು ವಿಸ್ತರಣೆ ಕಾಮಗಾರಿ ಮಾಡಬೇಕು ಅಂತ ನಾವು ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೇವೆ. ಇದರ ಜೊತೆಗೆ ಅಶ್ವತ್ಥಕಟ್ಟೆ ನವೀಕರಣ, ಭಜನಾ ಮಂಟಪ ರಚನೆ, ಅನ್ನಛತ್ರಕ್ಕೆ ಅಗತ್ಯ ಪಾತ್ರೆಗಳ ಖರೀದಿ, ಗೋಶಾಲೆ ಬಳಿ ಸ್ವಾಗತ ದ್ವಾರ, ಸುಸಜ್ಜಿತ ದಾಸ್ತಾನು ಕೊಠಡಿಯನ್ನೊಳಗೊಂಡಂತಹ ಪ್ರಸಾದ ತಯಾರಿ ಕಟ್ಟಡ ಮುಂತಾದ ಅಭಿವೃದ್ಧಿ ಕಾರ್ಯಗಳನ್ನು ಶೀಘ್ರವೇ ನ ನಿರ್ವಹಿಸಬೇಕಾದಂತಹ ಅನಿವಾರ್ಯತೆ ದೇವಳಕ್ಕೆ ಇದೆ. ಕ್ಷೇತ್ರವು ದಿನೇ ದಿನೇ ಅಭಿವೃದ್ಧಿ ಹೊಂದುತ್ತಿದ್ದು, ಕ್ಷೇತ್ರಕ್ಕೆ ಅಧಿಕ ಸಂಖ್ಯೆಯಲ್ಲಿ ಬಹುಶಃ ಪ್ರತಿನಿತ್ಯ ಇಪ್ಪತ್ತರಿಂದ ಮೂವತ್ತು ಸಾವಿರ ಜನ ದೇವಳಕ್ಕೆ ಭೇಟಿ ನೀಡುತ್ತಿದ್ದು, ಭಕ್ತ ಜನಸಾಗರವೇ ಹರಿದು ಬರುತ್ತಿದ್ದು, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಹತ್ತು ಕೋಟಿಗೂ ಅಧಿಕ ಆದಾಯ ಬಂದಿರುತ್ತದೆ ಎನ್ನುವುದು ಎಂಬುದನ್ನು ತಿಳಿಸಲಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ. ದೇವಳದಲ್ಲಿ ಒಟ್ಟು ಅರವತ್ತ್ಮೂರು ಮಂದಿ ಸಿಬ್ಬಂದಿಯವರು ವಿವಿಧ ವಿಭಾಗಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದು, ಕ್ಷೇತ್ರಕ್ಕೆ ಭಕ್ತಾದಿಗಳು ಹರಕೆ ರೂಪದಲ್ಲಿ ಸಲ್ಲಿಸಿರುವಂತಹ ನಲವತ್ತ ಐದು ಟನ್ ತೂಕದ ಕಂಚಿನ ಘಂಟಾಮಣಿಗಳು ದಾಸ್ತಾನಿದ್ದು, ಘಂಟಾಮಣಿಗಳನ್ನು ಈ ಹರಾಜು ಪ್ರಕ್ರಿಯೆ ನಡೆಸುವಂತೆ ಅಗತ್ಯ ಕ್ರಮಗಳನ್ನು ಈಗಾಗಲೇ ಕೈಗೊಳ್ಳಲಾಗಿದೆ. ಇದರ ಜೊತೆಗೆ ನಾವು ಈಗಾಗಲೇ ದೇವಳಕ್ಕೆ ಬಸ್ಸಿನ ಸೌಕರ್ಯಗಳು ಇಲ್ಲದೇ ಇರುವುದರಿಂದ ಮಾನ್ಯ ಧಾರ್ಮಿಕ ದತ್ತಿ ಇಲಾಖೆಯ ಸಚಿವರು ಹಾಗೂ ಸಾರಿಗೆ ಸಚಿವರಿಗೆ ದೇವಳಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗುವ ಬಸ್ಸುಗಳನ್ನು ನಮ್ಮ ದೇವಳಕ್ಕೂ ಅದನ್ನು ವಿಸ್ತರಿಸಬೇಕು ಅಂತ ಈಗಾಗಲೇ ಮನವಿಯನ್ನು ಸಲ್ಲಿಸಿದ್ದು, ಅದರ ಬಗ್ಗೆಯೂ ನಾವು
ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ.
ಸಕಾರಾತ್ಮಕ ಪ್ರ ಸಕಾರಾತ್ಮಕವಾಗಿ ಅವರು ಸ್ಪಂದಿಸಿದ್ದಾರೆ ಮತ್ತು ಆ ಭರವಸೆಯು ನಮಗಿದೆ, ಹಾಕಿಕೊಡ್ತಾರೆ ಅನ್ನೋ ಭರವಸೆಯು ನಮ್ಮಲ್ಲಿದೆ. ದಿನಾಂಕ ಎರಡು ಎರಡು ಇಪ್ಪತ್ನಾಲ್ಕರಂದು ಬೆಳಿಗ್ಗೆ ಹತ್ತು ಗಂಟೆಗೆ ಈಗಾಗಲೇ ನೂತನವಾಗಿ ನಿರ್ಮಾಣಗೊಂಡಿರುವಂತಹ ಕೆನರಾ ಬ್ಯಾಂಕ್ ವತಿಯಿಂದ ನಿರ್ಮಾಣಗೊಂಡಿರುವಂತಹ ಸೇವಾ ಸೇವಾ ಕೌಂಟರನ್ನು ಕೆನರಾ ಬ್ಯಾಂಕಿನ ಪ್ರಧಾನ ವ್ಯವಸ್ಥಾಪಕರಿಂದ ಲೋಕಾರ್ಪಣೆ ಮಾಡಿ ಸಂಜೆ ಐದು ಮೂವತ್ತಕ್ಕೆ ನೂಕ ನೂತನವಾಗಿ ಪ್ರತಿಷ್ಠಾಪಿಸಲ್ಪಟ್ಟು ಪಟ್ಟಂತಹ ರಕ್ತೇಶ್ವರಿ ಮತ್ತು ಪಂಜುರ್ಲಿ ದೈವಗಳಿಗೆ ಸೌತಡ್ಕದಲ್ಲಿ ಪ್ರಥಮ ಬಾರಿಗೆ ನರ್ತನ ಸೇವೆಯು ಜರಗಲಿದೆ. ಹಾಗೂ ಎಂದಿನಂತೆ ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಮಂಗಳವಾರ ಮಾಘಶುದ್ಧ ಚೌತಿಯಂದು ದೇವಳದ ವಾರ್ಷಿಕ ಜಾತ್ರೆ ಮೂಡಪ್ಪ ಸೇವೆಯು ಜರಗಲಿದ್ದು, ಸಾರ್ವಜನಿಕ ಭಕ್ತಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಪುಣ್ಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂತೆ ಕೋರಲಾಗಿದೆ. ಮತ್ತು ಈ ಎಲ್ಲ ನಮ್ಮ ಕಾರ್ಯಕ್ರಮಗಳನ್ನು ಪತ್ರಿಕಾ ಮಾಧ್ಯಮದ ಮಿತ್ರರು ಸವಿವರವಾಗಿ ತಮ್ಮ ತಮ್ಮ ಪತ್ರಿಕೆಗಳಲ್ಲಿ
ವಿತರಿಸಿ
ವಿತ ಬಿತ್ತರಿಸಿ ದೇವಾಲಯಕ್ಕೆ ದೇವಾಲಯದ ಒಂದು ಏನು ಅಭಿವೃದ್ಧಿಗೆ ಪೂರಕವಾಗುವಂತಹ ತಾವು ಮಾಡಿಕೊಡಬೇಕು.
ಅಭಿವೃದ್ಧಿಗೆ
ಮತ್ತು ಮತ್ತಷ್ಟು ಜನರು ರಾಜ್ಯಾದ್ಯಂತ ಬರ್ತಾ ಇದ್ದಾರೆ ಈಗಾಗಲೇ, ಬರುವಂತಹ ತಮ್ಮ ಈ ದೇವಳದ ಒಂದು ಏನು ದೇವಳ ಹೇಗೆ ಅಭಿವೃದ್ಧಿ ಹೊಂದುತ್ತಾ ಇದ್ದನ್ನು ನೀವು ತಿಳಿಸಿದಲ್ಲಿ ರಾಜ್ಯಾದ್ಯಂತ ಜನರು ಈ ದೇವಳಕ್ಕೆ ಬರಲಿಕ್ಕೆ ಖಂಡಿತವಾಗಿ ಬರ್ತಾರೆ. ಹಾಗೂ ಬರುವಂತೆ ನಿಮ್ಮ ಸಹಕಾರ ಸಹ ಬೇಕು ಅಂತ ತಮ್ಮಲ್ಲಿ ಕೇಳಿಕೊಳ್ತಾ ಈ ಪತ್ರಿಕಾ ಗೋಷ್ಠಿಯನ್ನು ಮಾಡಿರೋದಕ್ಕೆ ತಮಗೆಲ್ಲರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಈಗ ಹತ್ತೊಂಬತ್ತು ಲಕ್ಷ ವೆಚ್ಚದ ಜಿಲ್ಲಾ ಪಂಚಾಯತ್ ವತಿಯಿಂದ
ಏನಾದರೂ ಕೇಳಲಿಕ್ಕಿದ್ರಾ?
ಹಾಂ,
ಅಡುಗೆ ಅನಿಲ ಘಟಕವನ್ನು ಮಾಡಿದೆ ಅಂತ ಹೇಳಿದ್ರೆ, ಅಡುಗೆ ಅನಿಲ ಅನ್ನ ಸಂಜೆ ಬಳಕೆ ಮಾಡ್ತದೆ ಮಾಡುವಂಥದ್ದು. ಈ ಅಡುಗೆ ಅನಿಲ ಲಿಕ್ವಿಡ್ ಪೆಟ್ರೋಲಿಯಂ ಗ್ಯಾಸ ಅಲ್ಲ ಗೋಬರ್ ಅನಿಲವ?
ಗೋಬರ್ ಗ್ಯಾಸ್, ಗೋಬರ್
ಗೋಬರ್ ಗೋಬರ್ ಗೋಬರ್ ನಮ್ಮಲ್ಲಿಯೇ ಉತ್ಪತ್ತಿಯಾದಂತಹ
ಗೋಶಾಲೆಯಲ್ಲಿ ಉತ್ಪತ್ತಿ ಆದ
ಅಡುಗೆ ಅನಿಲ ಘಟಕ, ಅಡುಗೆ ಅನಿಲ ಘಟಕ ಅಲ್ಲ, ಅಡುಗೆ ಅನಿಲ ಅಂತ ಹೇಳಿದ್ರೆ ಲಿಕ್ವಿಡ್ ಪೆಟ್ರೋಲಿಯಂ ಪ್ರಾಡಕ್ಟ್, ಗೋಬರ್ ಗ್ಯಾಸ್.
ಗೋಶಾಲೆಯಲ್ಲಿ. ಹೌದೌದು, ಇದು ಅಡಿಗೆ ಅನಿಲ ಅಲ್ಲ, ಗೋಬರ್ ಗ್ಯಾಸ್.
ಗೋಬರ್ ಗ್ಯಾಸ್.
ಹೌದೌದು.
ಹತ್ತು ಹೋದ ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿಗೆ ಹತ್ತು ಕೋಟಿ.
ಈ ವರ್ಷ
ಈ ವರ್ಷದ ಬಜೆಟ್ ನಾವು ಹದಿನೈದು ಕೋಟಿ ಇಟ್ಟಿದ್ದೇವೆ.
ದಾಟಿದೆ, ಇಟ್ಟಿದ್ದಾರೆ,
ಬಹುಶಃ ಅದು ಬರ್ ಬ ಮುಟ್ತೇವೆ ಅನ್ನೋ ಒಂದು ನಿರೀಕ್ಷೆ ಇದೆ.
ಬರ್ಬೋದು ನಿರೀಕ್ಷೆ ಇದೆ. ಹೌದು,
ಏರಿಕೆ ಆಗ್ತಾ ಉಂಟು. ಹೌದು
ಈಗ ಎ ಸಿ ಗಡರ್ನ ಅಧಿಕಾರಿಯಲ್ಲಿ ಇದ್ದರು ಮೊದಲು, ತಾ ತಹಶೀಲ್ದಾರ್ ಡಿ ಟಿ ಕೆಡರ್ನವರಿದ್ದರು, ಈಗ ಎ ಸಿ ಗಡರ್ನ ಅಧಿಕಾರಿ.
ಹೌದೌದು. ಇದು ಇದ್ರು ಈ ದೇವಳವು ದೈವ ಸಂಕಲ್ಪ ಯೋಜನೆಯಲ್ಲಿ ಸಹ ಗುರುತಿಸಿರುವಂತಹ ದೇವಾಲಯ ಆಗಿದೆ.
ಅದೇ
ಈಗ ಇನ್ನೊಂದು ಗೋಶಾಲೆ ಬಗ್ಗೆ ಬರ್ದಿದ್ದೀರಿ ನೀವು. ಅಲ್ಲಿ ಒಂದು ಟ್ರಸ್ಟ್ ಇದೆ. ಈ ಗೋಶಾಲೆ ನೋಡಿಕೊಂಡು ಟ್ರಸ್ಟ್ ದೇವರ ವ್ಯವಸ್ಥಾಪಕ ಸಮಿತಿ
ದೇವಸ್ ದೇವಸ್ಥಾನದಿಂದಲೇ ನಡೆಸಲ್ಪಡುವುದು.
ದೇವಸ್ಥಾನದ್ದು, ದೇವಸ್ಥಾನದಿಂದಲೇ.
ನಮ್ಮ ಸೌತಡ್ಕ ಮಹಾಗಣಪತಿ ದೇವಸ್ಥಾನದಿಂದಲೇ ನಡೆಸಲ್ಪಡುವಂಥ ಗೋಶಾಲೆ ಅದು.
ಆ ಟ್ರಸ್ಟ್ನ ಕಾರ್ಯಭಾರ ಏನಾಗದೆ?
ಟ್ರಸ್ಟ್ ಸಪರೇಟ್ ಅದು.
ಅದು ಅದೇ ಅದೇ ಕಾರ್ಯವ್ಯಾಪ್ತಿ ಏನು? ಅದು ಕೂಡ ಸೌತಡ್ಕ
ಅದು ನಮಗೆ ಬರುವುದಿಲ್ಲ, ದೇವಸ್ಥಾನಕ್ಕೆ ದೇವಾಲಯಕ್ಕೆ ಬರುವುದಿಲ್ಲ,
ಆ ಇದು ಟ್ರಸ್ಟ್ ಬೇರೆ,
ಸೌ ಅಲ್ಲಿಯ ಟ್ರಸ್ಟಿಗೂ ಸೌತಡ್ಕ ಗಣಪತಿ
ಸೌತಡ್ಕ ಸಂಬಂಧ ಇಲ್ಲ, ಸಂಬಂಧ
ಸಂಬಂಧ ಇಲ್ಲ.
ದೇವಸ್ಥಾನಕ್ಕೂ ಯಾವ ಸಂಬಂಧವೂ ಇಲ್ಲ ಅಲ್ಲ?
ಇಲ್ಲ, ದೇವಸ್ಥಾನಕ್ಕೆ ಸಂಬಂಧ ಇಲ್ಲ.